ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ 187 ಕೋಟಿ ಹಗರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಸಚಿವ ನಾಗೇಂದ್ರ ಪಿಎ ಹರೀಶ್ ತೀವ್ರ ವಿಚಾರಣೆ ಆಗ್ತಾ ಇದೆ. ಇಡಿ ಕಚೇರಿಯಲ್ಲಿ ವಿಚಾರಣೆ ಕಂಟಿನ್ಯೂ ಆಗಿದೆ. ಹರೀಶ್ ಹೇಳಿಕೆಯನ್ನು ಆಧರಿಸಿ ನಾಗೇಂದ್ರ ವಿರುದ್ಧ ಕ್ರಮಕ್ಕೆ ಈಗಾಗಲೇ ಇಡಿ ಅಧಿಕಾರಿಗಳು ಪ್ಲಾನ್ ಮಾಡಿಕೊಂಡಿದ್ದಾರೆ. ಇಡಿ ಕಚೇರಿಯಲ್ಲಿ ಅಧಿಕಾರಿಗಳು ವಿಡಿಯೋ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ತಾ ಇದ್ದಾರೆ. ಹರೀಶ್ ಹೇಳಿಕೆಯನ್ನ ಆಧರಿಸಿ ಮಾಜಿ ಸಚಿವ ನಾಗೇಂದ್ರ ಅವರನ್ನ ಬಂಧಿಸುವಂತ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ ಇಡಿ ಟೀಮ್. ಇಡಿ ಕಚೇರಿಯಲ್ಲಿ ವಿಡಿಯೋ ಸ್ಟೇಟ್ಮೆಂಟ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಇಡಿ ಅಧಿಕಾರಿಗಳು ಹರೀಶ್ ಹೇಳಿಕೆಯನ್ನು ಆಧರಿಸಿ ನಾಗೇಂದ್ರ ಬಂಧನಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದ್ದಾರೆ. ಮಾಹಿತಿಯನ್ನ ಆಧರಿಸಿ ಸಂಜೆ ವೇಳೆಗೆ ನಾಗೇಂದ್ರ ಬಂಧನ ಆಗತ್ತಾ? ಹಾಗಾದ್ರೆ ಮಧ್ಯಾಹ್ನದ ವೇಳೆಗೆ ಹರೀಶ್ನನ್ನ ವಶಕ್ಕೆ ಪಡ್ಕೊಂಡಿದ್ರು. ಈ ವಾಲ್ಮೀಕಿ ನಿಗಮದಲ್ಲಿ ಆದಂತ ಅಕ್ರಮಕ್ಕೆ ಸಂಬಂಧಿಸಿದಂತೆ, ಹಗರಣಕ್ಕೆ ಸಂಬಂಧಿಸಿದಂತೆ ನಾಗೇಂದ್ರ ಪಿಎ ಹರೀಶ್ ಈತನನ್ನ ವಿಚಾರಣೆ ಮಾಡಿದಂತ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಮಾಹಿತಿಗಳು ಸಿಕ್ಕಿತ್ತು. ಅವ್ಯವಹಾರದ ವೇಳೆ ವಾಲ್ಮೀಕಿ ನಿಗಮದ ಅಧಿಕಾರಿಗಳಿಗೆ ಈತ ಒತ್ತಡ ಹೇರುವಂತ ಕೆಲಸವನ್ನ ಹಾಗಾದ್ರೆ ಮಾಡಿದ್ನ? ಸತ್ಯನಾರಾಯಣನಿಂದ ಬಂದಂತ ಹಣವನ್ನ ಹರೀಶ್ಗೆ ತಲುಪಿಸಲಾಗಿತ್ತು ಎನ್ನುವಂಥದ್ದು ಕೂಡ ಗೊತ್ತಾಗಿತ್ತು. ಈ ಹಿನ್ನೆಲೆಯಲ್ಲಿ ಆತನನ್ನ ತೀವ್ರವಾಗಿ ವಿಚಾರಣೆಗೆ ಒಳಪಡಿಸಿದಂತ ಸಂದರ್ಭದಲ್ಲಿ ಒಂದಷ್ಟು ಸ್ಫೋಟಕ ಮಾಹಿತಿ ಕೂಡ ಇಡಿ ಅಧಿಕಾರಿಗಳಿಗೆ ಸಿಕ್ಕಿತ್ತು. ಹೀಗಾಗಿ ಇದೇ ಹೇಳಿಕೆಯ ಆಧಾರದ ಮೇಲೆ ಮಾಜಿ ಸಚಿವ ನಾಗೇಂದ್ರ ಬಂಧನ ಸಾಧ್ಯತೆ ಇದೆ ಎನ್ನಲಾಗ್ತಾ ಇದೆ. ಕಾದ್ ನೋಡ್ಬೇಕು ಪ್ರಕರಣ ಎಲ್ಲಿ ತನಕ ಹೋಗುತ್ತೆ ಅಂತೇಳಿ. ನಿನ್ನೆ ತಾನೇ SIT ವಿಚಾರಣೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಬಸನಗೌಡ ದದ್ದಲ್ ಹಾಗೇನೆ ನಾಗೇಂದ್ರರನ್ನ ವಿಚಾರಣೆ ಮಾಡಿತ್ತು. ಈ ವಿಚಾರಣೆ ಮುಗೀತಾ ಇದ್ದಂತೆ ಇಲ್ಲಿ ಮತ್ತೊಂದು ಸಂಕಷ್ಟ ಎದುರಾಗಿದ್ದು ಇಡಿ ಅಧಿಕಾರಿಗಳಿಂದ. ಬೆಂಗಳೂರು ನಿವಾಸ, ಬಳ್ಳಾರಿ ನಿವಾಸದಲ್ಲಿ ಮಹತ್ವದ ಪರಿಶೀಲನೆಯನ್ನ ಈಗಾಗಲೇ ಮುಂದುವರಿಸಿದ್ದಾರೆ. ಅವರ ಆಪ್ತರನ್ನು ಕೂಡ ವಿಚಾರಣೆ ಮಾಡುವಂತ ಕೆಲಸ ಕಂಟಿನ್ಯೂ ಆಗಿದೆ. ಈ ಬೆನ್ನಲ್ಲೇ ಬಂಧನ ಆಗುತ್ತಾ ಹಾಗಾದ್ರೆ ಮಾಜಿ ಸಚಿವರದ್ದು ಎನ್ನುವಂಥದ್ದಾಗಿ. 187 ಕೋಟಿ, ಒಂದಲ್ಲ ಎರಡಲ್ಲ, ಬರೋಬ್ಬರಿ 187 ಕೋಟಿ ಅಕ್ರಮ ಆಯಿತು. ಹರೀಶ್ ಹೇಳಿಕೆಯನ್ನು ಆಧರಿಸಿ ನಾಗೇಂದ್ರ ಬಂಧನಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂತ ಮಾಹಿತಿ ಇದೆ. ಕಾದ್ ನೋಡಬೇಕು. ಹೇಳಿಕೆ ಆಧರಿಸಿ ಸಂಜೆ ವೇಳೆಗೆ ನಾಗೇಂದ್ರ ಅವರನ್ನ, ಸಂಜೆ ಆಗಿದೆ ಆಲ್ರೆಡಿ, ಯಾವಾಗ ಬಂಧಿಸ್ತಾರೆ, ಬಂಧಿಸುವಂತ ಚಾನ್ಸಸ್ ಕೂಡ ಇದೆಯಾ ಈ ಪ್ರಕರಣದಲ್ಲಿ, ಕಾದ್ ನೋಡ್ಬೇಕಾಗತ್ತೆ. ಮಹರ್ಷಿ ವಾಲ್ಮೀಕಿ ನಿಗಮದಲ್ಲಿ ನಡೆದಿರುವಂತ ಬಹುಕೋಟಿ ಹಗರಣ, 187 ಕೋಟಿ. ಮಾಜಿ ಸಚಿವ ನಾಗೇಂದ್ರ ಪಿಎ ಹರೀಶ್ ತೀವ್ರ ವಿಚಾರಣೆ ಆಗ್ತಾ ಇದೆ. ಇಡಿ ಕಚೇರಿಯಲ್ಲಿ ವಿಚಾರಣೆಯನ್ನ ಅಧಿಕಾರಿಗಳು ಕಂಟಿನ್ಯೂ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೀವು ಕೂಡ, ಇಡಿ ಅಧಿಕಾರಿಗಳು ಹರೀಶ್ನನ್ನ ವಶಕ್ಕೆ ಪಡೆದುಕೊಂಡು ಹೋಗಿರುವಂತಹ ದೃಶ್ಯಾವಳಿಗಳು.
ಇಡಿ ಅಧಿಕಾರಿಗಳ ವಾಹನದ ಹಿಂಭಾಗದಲ್ಲಿ ಕುಳಿತಿರುವಂತಹ ವ್ಯಕ್ತಿ, ಹುಡಿ ಹಾಕೊಂಡು ತನ್ನ ಮುಖವನ್ನ ಮುಚ್ಚಿಕೊಂಡಿರುವಂತಹ ವ್ಯಕ್ತಿ ಹೆಸರು ಹರೀಶ್. ಮಾಜಿ ಸಚಿವ ನಾಗೇಂದ್ರ PA ಆಗಿ ಈತ ಕೆಲಸವನ್ನ ಮಾಡ್ತಾ ಇದ್ದ. ಸದ್ಯ ಈತನ ಹೇಳಿಕೆಗಳನ್ನ ವಿಡಿಯೋ ರೆಕಾರ್ಡ್ ಮಾಡಿಕೊಂಡಿದ್ದಾರೆ ಇಡಿ ಅಧಿಕಾರಿಗಳು. ಹರೀಶ್ ಹೇಳಿಕೆಯನ್ನ ಆಧರಿಸಿ ನಾಗೇಂದ್ರ ಬಂಧನಕ್ಕೆ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಎಲ್ಲಿವರೆಗೆ ಹೋಗಿ ತಲುಪುತ್ತೆ ಈ ಪ್ರಕರಣ, ಯಾರ್ಯಾರ ಬುಡಕ್ಕೆ ಬಂದ್ಬಿಡುತ್ತೆ ಮುಂದಿನ ಹಂತದಲ್ಲಿ? ಇಡಿ ಎಂಟ್ರಿ ಆಗಿದೆ ಈಗ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ SIT ಅವರು ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ತನಿಖೆಯನ್ನ ಮಾಡ್ತಾ ಇದ್ರು. ಸದ್ಯ ಇಡಿ ಅಧಿಕಾರಿಗಳ ಎಂಟ್ರಿಯಿಂದ ಈ ಪ್ರಕರಣ ಮತ್ತಷ್ಟು ಮಹತ್ವವನ್ನ ಪಡೆದುಕೊಳ್ತಾ ಇದೆ.
ಹರೀಶ್ ಏ ಸೈಡ್ ಬಿಡಿ ಅವ್ರಿಗೆ. ಏ ಸೈಡ್ ಬಿಡಿ. ಏ ಇರೋಣ ನಾಗೇಂದ್ರಣ್ಣ. ಯಾರು ಮುಖ.
ಎಸ್, ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ವಿಶ್ವನಾಥ್, ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ವಿಶ್ವನಾಥ್, ಒಂದ್ ಕಡೆಯಲ್ಲಿ ತನಿಖೆಯನ್ನ ಇಡಿ ಅಧಿಕಾರಿಗಳು ಚುರುಕುಗೊಳಿಸಿದ್ದಾರೆ. ಹರೀಶ್ ವಿಚಾರಣೆ ವೇಳೆಯಲ್ಲಿ ನಾಗೇಂದ್ರ ಪಿ ಆಗಿರುವಂತಹ ಹರೀಶ್ ವಿಚಾರಣೆ ವೇಳೆಯಲ್ಲಿ ಯಾವೆಲ್ಲ ಸ್ಫೋಟಕ ಅಂಶಗಳು ಈಗಾಗಲೇ ಬೆಳಕಿಗೆ ಬಂದಿದೆ, ಯಾವ ರೀತಿಯಾಗಿ ವಿಚಾರಣೆ ಸಾಗ್ತಾ ಇದೆ?
ಸಂಪತ್, ಸದ್ಯಕ್ಕೆ ಇಡಿ ಅಧಿಕಾರಿಗಳು ಈ ನಾಗೇಂದ್ರ ಅವರ PI ಏನಿದ್ದಾರೆ ಹರೀಶನ ಕರೆತಂದು ಇಡಿ ಕಚೇರಿಯಲ್ಲಿ ಈಗ ವಿಚಾರಣೆಯನ್ನು ಕೂಡ ನಡೆಸ್ತಾ ಇರುವಂಥದ್ದು. ಸಾಲು ಸಾಲು ಪ್ರಶ್ನೆಗಳನ್ನು ಕೇಳಿಕೊಂಡು ಈಗಾಗಲೇ ಆ ಸತ್ಯನಾರಾಯಣ್ ಮತ್ತು ಪದ್ಮನಾಭ ಅವರಿಂದ ಹಣವನ್ನು ಪಡೆದುಕೊಂಡಿರೋದಾಗಿ ಮಾಹಿತಿ ಕೂಡ ಸಿಕ್ಕಿತ್ತು. ಹೀಗಾಗಿ ಹವಾಲಾ ಹಣವನ್ನು ಯಾವ ರೀತಿಯಾಗಿ ಪಡ್ಕೊಂಡ್ರಿ ಮತ್ತು ಎಲ್ಲಿ ಪಡ್ಕೊಂಡ್ರಿ ಮತ್ತು ಯಾವ ದಿನಾಂಕದಿಂದ ಪಡ್ಕೊಂಡಿದ್ರಿ, ಇದಕ್ಕೆ ನಾಗೇಂದ್ರ ಅವರ ಪ್ರೇರಣೆ ಇತ್ತ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಕೆಲವೊಂದು ಪ್ರಶ್ನೆಗಳನ್ನು ಕೇಳುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇರುವಂಥದ್ದು. ಇದುವರೆಗೂ ಕೂಡ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಈ ಹರೀಶನನ್ನ ಕರೆದುಕೊಂಡು ಬಂದು ವಿಚಾರಣೆ ನಡೆಸುವಂತಹ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆದರೆ ಇದುವರೆಗೂ ಕೂಡ ಯಾವುದೇ ರೀತಿಯಲ್ಲೂ ಕೂಡ ಸಮಂಜಸವಾದ ಉತ್ತರಗಳು ಕೂಡ ಬರ್ತಾ ಇಲ್ಲ ಅನ್ನೋ ಒಂದು ಮಾಹಿತಿ ಕೂಡ ಇದೆ. ಸದ್ಯಕ್ಕೆ ಈ ಎಲ್ಲ ಪ್ರಶ್ನೆಗಳನ್ನು ಇಟ್ಕೊಂಡು ಅಧಿಕಾರಿಗಳು ಉತ್ತರವನ್ನು ಪಡೆದುಕೊಳ್ಳುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಇಲ್ಲಿ ಏನು ನಾಗೇಂದ್ರ ಆಪ್ತ ಹರೀಶ್ ಯಾವುದೇ ರೀತಿಯಲ್ಲೂ ಸಮಂಜಸವಾದ ಉತ್ತರವನ್ನು ಕೊಡ್ತಾ ಇಲ್ಲ ಅನ್ನೋದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಪ್ರಮುಖವಾಗಿ ಈ ಪ್ರಕರಣದಲ್ಲಿ ನಾಗೇಂದ್ರ ಅವರು ಮೊದಲಿಂದನೂ ಕೂಡ ಇದರಲ್ಲಿ ನನ್ನ ಪಾತ್ರ ಏನೂ ಇಲ್ಲ, ನನಗೂ ಇದಕ್ಕೂ ಸಂಬಂಧ ಇಲ್ಲ ಅನ್ನೋ ಒಂದು ಧಾಟಿಯಲ್ಲೇ ಮಾತನಾಡಿದ್ರು. ಆದರೆ SIT ಅಧಿಕಾರಿಗಳು ಯಾವಾಗ ನೋಟಿಸನ್ನು ಕೊಟ್ಟು ಕರೆಸುವಂತಹ ಕೆಲಸವನ್ನು ಮಾಡಿದ್ರು. ಈ ಪ್ರಕರಣದಲ್ಲಿ ಈಗಾಗಲೇ CBI ಕೂಡ ಇನ್ವಾಲ್ವ್ಮೆಂಟ್ ಆಗಿರುವಂಥದ್ದು. CBI ನೀಡಿದಂತಹ ಒಂದು ಸೂಚನೆ ಏನಿದೆ, ಒಂದು ಮಾಹಿತಿ ಏನಿದೆ, ಅದರ ಆಧಾರದ ಮೇಲೆ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಇವತ್ತು ದದ್ದಲ್, ಬಸನಗೌಡ ದದ್ದಲ್ ಹಾಗೂ ಮಾಜಿ ಮಂತ್ರಿ ನಾಗೇಂದ್ರ ನಿವಾಸಗಳ ಮೇಲೆ ದಾಳಿಯನ್ನು ನಡೆಸಿದಂತಹ ಸಂದರ್ಭದಲ್ಲಿ ಕೆಲವೊಂದು ದಾಖಲೆಗಳನ್ನು ಕೂಡ ವಶಪಡಿಸಿಕೊಂಡು ತನಿಖೆ ನಡೆಸುವಂತಹ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವು ದಾಖಲೆಗಳು, ಕಂಪ್ಯೂಟರ್ಗಳು ಮತ್ತು ಕೆಲವೊಂದು ವಸ್ತುಗಳನ್ನು ಕೂಡ ಅವರ ಮನೆಯಲ್ಲಿ ಸೀಸ್ ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ ಈಗ ಸದ್ಯಕ್ಕೆ. ಆದರೆ ಮುಂದುವರಿದ ಭಾಗವಾಗಿ ಹರೀಶ್ ದರ ಕರೆದುಕೊಂಡು ಬಂದು ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಆತ 25 ಲಕ್ಷ ರೂಪಾಯಿ ಹಣವನ್ನು ಕೂಡ ಪಡೆದುಕೊಂಡಿದ್ದ ಮತ್ತು 60 ಕೋಟಿವರೆಗೂ ಕೂಡ ನಿಗಮದಲ್ಲಿ ಡೀಲಿಂಗ್ ಮಾಡಿದ್ದ ಅನ್ನೋ ಒಂದು ಆರೋಪ ಕೂಡ ಆತನ ಮೇಲೆ ಇರುವಂಥದ್ದು. ಹೀಗಾಗಿ ಆ ನಾಗೇಂದ್ರ ಅವರ ಒಂದು ಅಪ್ಪಣೆಯ ಮೇರೆಗೆ ಮತ್ತು ನಾಗೇಂದ್ರ ಅವರ ಹೇಳಿದಂತೆ ಅಣತಿಯಂತೆ ಈತ ನಡೆದುಕೊಂಡಿದ್ದ ಮತ್ತು ಅಧಿಕಾರಿಗಳ ಮೇಲೆ ಅಂತಂದರೆ ಈ ಪದ್ಮರಾಜ್ ಆಗಿರಬಹುದು ಮತ್ತು ಸತ್ಯನಾರಾಯಣ ಹೈದರಾಬಾದ್ನಿಂದ ಈತನನ್ನು ಏನು ಬಂಧನ ಮಾಡಿ ಕರ್ಕೊಂಡು ಬಂದಿದ್ರಲ್ಲ, ಆತನಿಂದ ಹಣವನ್ನು ಪಡೆದುಕೊಂಡು ಈತ ಹವಾಲಾ ಹಣದ ರೂಪದಲ್ಲಿ ಮತ್ತು ಚಿನ್ನದ ಬಿಸ್ಕತ್ಗಳ ರೂಪದಲ್ಲಿ ಹಣವನ್ನು ಪಡೆದುಕೊಂಡಿದ್ದ ಅನ್ನೋ ಒಂದು ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಹೀಗಾಗಿ ಈತನನ್ನು ಕರೆದುಕೊಂಡು ಬಂದು ವಿಚಾರಣೆಯನ್ನು ಕೂಡ ನಡೆಸಲಾಗ್ತಾ ಇರುವಂಥದ್ದು. ಅದೇ ರೀತಿಯಾಗಿ ಈತನ ಹೇಳಿಕೆಗಳನ್ನು ಕೂಡ ವಿಡಿಯೋ ರೆಕಾರ್ಡನ್ನು ಮಾಡಿಕೊಂಡು ಈತನ ಹೇಳಿಕೆ ಏನಾದರೂ ನಾಗೇಂದ್ರ ವಿರುದ್ಧವಾಗಿ ಬಂದರೆ, ಅಂತಂದರೆ ನಾಗೇಂದ್ರ ಅವರ ಅಣತಿಯಂತೆ ನಾನು ಕೆಲಸ ಮಾಡಿದ್ದೆ ಅನ್ನೋ ಒಂದು ಮಾತುಗಳನ್ನು ಈತ ಏನು ಹೇಳಿದರೆ ಖಂಡಿತವಾಗಿಯೂ ನಾಗೇಂದ್ರ ಅವರನ್ನು ಬಂಧಿಸಿ ವಿಚಾರಣೆ ನಡೆಸುವಂತಹ ಕೆಲಸವನ್ನು ಕೂಡ ಜಾರಿ ನಿರ್ದೇಶನಾಲಯದ ಅಧಿಕಾರಿಗಳು ಖಂಡಿತವಾಗಲೂ ಮಾಡ್ತಾರೆ.
Okay,
ಹೀಗಾಗಿ ನಾಗೇಂದ್ರ ಅವರಿಗೆ ದೊಡ್ಡ ಮಟ್ಟದ ಸಂಕಷ್ಟ ಕೂಡ ಎದುರಾಗುವಂತಹ ಸಾಧ್ಯತೆ ಕೂಡ ಇರುವಂಥದ್ದು. ಸಂಪತ್.
Thank you Vishwanath ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.